ಕೂಡಿರ್ತಕ್ಕಂಥ ಎಲ್ಲ ಸಭಿಕರಿಗೆ ಬೆಳಗಿನ ಜಾವದ ನಮಸ್ಕಾರಗಳನ್ನು ಅರ್ಪಿಸಿ,
ಅರ್ಪಿಸುತ್ತ
ಯಾವ ಬೆಳಗಾವಿ ಜಿಲ್ಲೆಯ ಪೈಕಿ ಸವದತ್ತಿ ತಾಲೂಕಿನ ಸುಕ್ಷೇತ್ರ ಗ್ರಾಮ ಎನಿಸಿಕೊಂಡಿರ್ತಕ್ಕಂಥ
ಹೌದ್ರಿಪ್ಪ.
ಬಂಡಾರಹಳ್ಳಿ ಗ್ರಾಮದಲ್ಲಿ ಆದಿಶಕ್ತಿ ದುರ್ಗಾದೇವಿ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಶಿವಶಕ್ತಿಯರ ವಕ್ವಾದ ಹರದೇಶಿ ಮತ್ತು ನಾಗೇಶಿ ಅನ್ನುವಂಥ ಎರಡು ಕಲಾ ತಂಡಗಳನ್ನು ನಮ್ಮೂರಿಗೆ ಕರೆಸಿ ಈ ಎರಡೂ ಕಲಾ ತಂಡಕ್ಕ ಕಮಿಟಿಯ ನಿರ್ಣಯಗಳನ್ನು ಹೇಳಿದ ಪ್ರಕಾರ ಎರಡೂ ತಂಡಗಳ 18 ಪುರಾಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಘರ್ಷಣೆಗಳನ್ನು ಕೂಡ ಮಾಡಿದು ಮತ್ತು ಪ್ರಶ್ನೆಗಳನ್ನು ಕೂಡ ಮಾಡಿದು.
ಏನಾತ್ರಿಪ್ಪ? ಕರೆಸಿ ಏನ್ ಮಾಡ್ಯಾರ್ರಿಪ್ಪ? ಹೌದ್ ಹೌದ್ರಿಪ್ಪ, ಹೌದು.
ಆದ್ರ ಕೊನೆಯದಾಗಿ ಬೆಳಗಿನ ಜಾವ 5 ಗಂಟೆ ಮಟ್ಟ ಅವರಿಗೆ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕಾಡ್ಲಿಕ್ಕೆ ಸಮಯ ಅವಕಾಶವನ್ನು ಕೊಟ್ಟಿದ್ವಿ.
ಹೌದ್ ಹೌದ್ರಿಪ್ಪ.
ಅದೇ ಪ್ರಕಾರ ಏನಪ್ಪಾ ಅಂತ ಕೇಳಿದ್ರ ಅವರು ಆರಾರು ಪ್ರಶ್ನೆಗಳನ್ನ ಹಾಕಿ ಬೆಳಗಿನ ಜಾವ 5 ಗಂಟೆ ಮಟ್ಟ ಹುಡುಕಾಡಿದರು.
ಹೌದ್.
ಅದರ ಒಳಗೆ 3 ಸಂಜೆಲೆ ಹೊತ್ತಿನೊಳಗೆ ನಾನೊಂದು ಮಾತೇನು ಹೇಳಿದ್ನಪ್ಪ ನಿರ್ಣಯ ಕೊಡುವಂತ ಸಂದರ್ಭದಾಗ ಅಂದ್ರ,
ಏನ್ ಹೇಳಿರಿಪ್ಪ ಮಾತ?
3 ಹೆಣ್ಣಿನೂ 3 ಗಂಡಿನೂ ನಡಕ್ಕೆ ಹೆಸರು ಬರಬೇಕು, ಯಾವನು ಯಾವಳು ಬರಬೇಕು ಹೆಸರಿದ್ದಲ್ಲೇ ಅಕ್ಷರ ಸಹಿತ ಅಡಕಾಗಿರ್ಬೇಕು, ಫಸ್ಟ್ ಲಾಸ್ಟ್ ಶಬ್ದ ಕ್ಲಿಯರ್ ಇರಬೇಕು, ಇನ್ನು ಉಳಿದಿದ್ದ ಅಕ್ಷರ ಸಹಿತ ಅಡಕಾಗಿರ್ಬೇಕು ಎಲ್ಲ ಶಬ್ದಗಳು ಅಂತ ಹೇಳಿದ್ವಿ.
ಹೌದ. ಅದಕ್ಕೆ ಇವ್ರೇನ್ ಮಾಡ್ಯಾರು?
ಅದೇ ರೀತಿ ಎರಡು ಕಲಾ ತಂಡಗಳ ಪ್ರಶ್ನೆಗಳನ್ನು ಮಾಡ್ಯಾವು.
ಹೌದು.
ಆದ್ರ ಅದರ ಜೊತೆ ಇನ್ನೂ ಒಂದು ಮಾತು ಹೇಳಿದ್ ನಾನು.
ಏನ್ರಿಪ್ಪ?
ಒಂದು ಪ್ರಶ್ನೆಗೆ ನೇರವಾಗಿ ಉತ್ತರ ಬಿಡಿಸಿದ್ರೆ ಒಂದು ಪಾಯಿಂಟ್ ಕೊಡ್ತೀನಿ.
ಹೌದು.
ಅಕಸ್ಮಾತ್ ತಪ್ಪು ಪ್ರಶ್ನೆ ಆದ್ರೆ ಅಪೋಸಿಟ್ ತಂಡಕ್ಕೆ ಒಂದು ಪಾಯಿಂಟ್ ಕೊಡ್ತೀನಿ.
ಹೌದು.
ಅಕಸ್ಮಾತ್ ತಪ್ಪಾಗಿದ್ದಕ್ಕೂ ಹೊಡೆದ್ರೆ 1 + 1 2 ಪಾಯಿಂಟ್ ಕೊಡ್ತೀನಿ ಅನ್ನುವಂತ ಮಾತನ್ನು ಕೂಡ ಕೊಟ್ಟಿದ್ನಿ.
ಹೌದ್ ಹೌದಪ್ಪ.
ಅದೇ ಒಂದು ಮಾದರಿ ಒಳಗೆ ಈಗ ಸದ್ಯ ನಾ ಎರಡೂ ಕಲಾ ತಂಡಗಳ ಪ್ರಶ್ನೆಗಳಿಗೆ ಉತ್ತರವನ್ನ ಚೆಕ್ ಮಾಡಿದೀನಿ. ಯಾರು ಎಷ್ಟು ಪಾಯಿಂಟ್ ಪಡ್ಕೊಂಡಾರು, ಎಷ್ಟಕ್ಕೂ ಉತ್ತರ ಕೊಟ್ಟಾರ, ನೇರವಾಗಿ ಎಷ್ಟು ಪಾಯಿಂಟ್ ಪಡ್ಕೊಂಡ್ರು, ತಪ್ಪಾಗಿದ್ರಾಗ ಯಾರ್ಯಾರಿಗೆ ಎಷ್ಟೆಷ್ಟು ಪಾಯಿಂಟ್ ಹೋದು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರ ವಿಚಾರ ಮಾಡ್ತಕ್ಕಂಥ ಮಾತ. ಅದ್ರಾಗ ಮೊದಲನೇದಾಗಿ ಶ್ರೀ ವಿಠ್ಠಲ ದೇವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಮುಗುಳಿ ಹಾಳದವರು ಜಾಗನೂರದವರಿಗೆ ಹಾಕಿರತಕ್ಕಂತ 6 ಪ್ರಶ್ನೆಗಳನ್ನು ನೋಡೋಣ.
ಹೌದು. ಹಾ.
ಮೊದಲನೇ ಪ್ರಶ್ನೆ ಹಾಕ್ಯಾರ ಮುಗುಳ್ಯಾಳದವರು.
ಹೌದು.
ಭೀಕರವಾದ ಏನೇ ಒಂದನು ಯಾವನು ಏನಿಕೆ ಯೋಗಿ ಕೊಟ್ಟನು ಅಂತೇಳಿ ಪ್ರಶ್ನೆ ಮಾಡ್ಯಾರು.
ಹೌದು.
ಜಾಗನೂರದವ್ರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ. ಎದ್ರಾಗ ಹಾಕಿದ್ರ ಅಂದ್ರೆ ಇವರು ವಾಮನ ಪುರಾಣ ಗಲಗಲಿ ಅವರು ಬರೆದಂತ ಬುಕ್ಕ 96, 97ನೇ ಪೇಜ್ನೊಳಗೆ ಹಾಕ್ಯಾರು.
ಹೌದು.
ಉತ್ತರ ಸರಿ ಐತಿ, ಪ್ರಶ್ನೆಯನ್ನು ಸರಿ ಬರ್ದಾರು, ಅವ್ರಿಗೆ ಉತ್ತರ ಸಿಕ್ಕಿಲ್ಲ, ಅವ್ರಿಗೆ ಪಾಯಿಂಟ್ ಹೋಗಿಲ್ಲ.
ಹಾ.
ಇನ್ನು ಎರಡನೇ ಪ್ರಶ್ನೆ ಮುಗುಳ್ಯಾಳದವರು ಹಾಕಿರ್ತಕ್ಕಂಥದ್ದು, ಹೀಗೆ ಯಾವನು ಏನು ಮಕ್ಕಳ ಏನತಿಯು ಏನಗೆ ವರ್ಣಿಸಲ್ಪಟ್ಟಿದೆ ಅಂತ ಪ್ರಶ್ನೆ ಮಾಡ್ಯಾರು.
ಹೌದ್.
ಅದಕ್ಕ ಜಾಗನೂರದವರು ಕೂರ್ಮ ಪುರಾಣ ಗಲಗಲಿ ಅವರು ಬರೆದಂತ ಬುಕ್ಕ 70ನೇ ಪೇಜ್ ನಂಬರ್ ಉತ್ತರ ಕೊಟ್ಟಾರ. ಉತ್ತರ ಸರಿ ಐತಿ.
ಹೌದೌದು.
ಒಂದು ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಟ್ಟರು ಒಂದು ಪಾಯಿಂಟ್ ಕೊಡ್ತಾನಂತ ಮಾತು ಕೊಟ್ಟನು. ಹಿಂಗಾಗಿ ಒಂದು ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಟ್ಟರು, ಒಂದು ಪಾಯಿಂಟ್ ಜಾಗನೂರವ್ರು ಪಡ್ಕೊಂಡ್ರು.
ಹೌದೌದೌದ್ರಿ.
ಮೂರನೇ ಪ್ರಶ್ನೆ, ಹೀಗಾಗಿ ಯಾವನು ಏನಳನ್ನು ಏನಿಸಲು ಏನಂಕ ವ್ಯಕ್ತಪಡಿಸಿದ ಅನ್ನುವಂಥ ಪ್ರಶ್ನೆ ಮಾಡ್ಯಾರು ಮುಗುಳ್ಯಾಳದವರು.
ಹೌದೌದು.
ಅದಕ್ಕೆ ನೇರವಾಗಿ ಬ್ರಹ್ಮಪುರಾಣ 289ನೇ ಪೇಜ್ ನಂಬರ್ ಒಳಗೆ ಜಾಗನೂರದವರು ಉತ್ತರ ಕೊಟ್ಟಾರು. ಮತ್ತೊಂದು ಪಾಯಿಂಟ್ ಜಾಗನೂರವ್ರು ಪಡ್ಕೊಂಡವರು. ಒಟ್ಟು 2 ಪಾಯಿಂಟ್ ಜಾಗನೂರವರು.
ಹೌದೌದು.
ಇನ್ನ ನಾಲ್ಕನೇ ಪ್ರಶ್ನೆ ಮುಗುಳ್ಯಾಳದವ್ರು ಹಾಕ್ಯಾರು. ಒಂದು ಏನಸ್ತವಾದ ಏನದಲ್ಲಿ ಯಾವಳು ಏನ ಏನನಿಗೆ ಜನ್ಮವಿತ್ತಳು ಅಂತ ತಿಳ್ಕೊಂಡು ಅದಕ್ಕ ಜಾಗನೂರದವ್ರಿಗೆ ಉತ್ತರ ಸಿಕ್ಕಿಲ್ಲ.
ಹೌದು.
ಇವ್ರು ಎದ್ರಾಗ ಹಾಕ್ಯಾರ ಅಂದ್ರೆ ಬ್ರಹ್ಮವೈವರ್ತ ಪುರಾಣ 1ನೇ ಭಾಗ 293ನೇ ಪೇಜ್ ನಂಬರ್ ಅದ್ರಾಗ ಹಾಕ್ಯಾರು.
ಹೌದೌದು.
ಜಾಗನೂರವ್ರಿಗೆ ಉತ್ತರ ಸಿಕ್ಕಿಲ್ಲ, ಪಾಯಿಂಟ್ ಹೋಗಿಲ್ಲ, 2 ಪಾಯಿಂಟ್ ಉಳ್ಕೊಂಡವು.
ಹೌದ್ ಹೌದ್.
ಇನ್ನು ಐದನೇ ಪ್ರಶ್ನೆ ಹಾಕ್ಯಾರ ಮುಗುಳ್ಯಾಳದವರು. ಅದಕ್ಕೆ ಯಾವಳು ಏನಿಗೆ ಇತ್ತು ಏನೇ ನಡೆದಳು ಅನ್ನುವಂಥ ಪ್ರಶ್ನೆ ಮಾಡ್ಯಾರು. ಅದಕ್ಕೆ ಮಚ್ಚ ಪುರಾಣ 1ನೇ ಭಾಗ 288ನೇ ಪೇಜ್ ನಂಬರ್ ಗಲಗಲಿಯವರು ಬರೆದಂತ ಬುಕ್ನ್ಯಾಗ ಜಾಗನೂರದವ್ರು ನೇರವಾಗಿ ಉತ್ತರ ಕೊಟ್ಟಾರು. ಉತ್ತರ ಸರಿ ಐತಿ, ಮತ್ತೊಂದು ಪಾಯಿಂಟ್ ಜಾಗನೂರವ್ರಿಗೆ ಹೋಗ್ತದ.
3 ಪಾಯಿಂಟ್ ಅದು.
ಒಟ್ಟು 3 ಪಾಯಿಂಟ್ ಜಾಗನೂರವರು ಅದು.
ಹೌದು.
ಇನ್ನು ಕೊನೆಯ ಪ್ರಶ್ನೆ ಹಾಕ್ಯಾರ ಆರನೇದು ಮುಗುಳ್ಯಾಳದವರು. ನಿನ್ನ ಏನಿ ಯಾವಳು ಏನ ಏನಿಗೆ ಬರುವಳು ಅಂತ ತಿಳ್ಕೊಂಡು ಸ್ಕಂದ ಪುರಾಣ 3ನೇ ಭಾಗ 123ನೇ ಪೇಜ್ ನಂಬರ್ ಹಾಕ್ಯಾರು. ಪ್ರಶ್ನೆ ಸರಿ ಐತಿ, ಜಾಗನೂರದವ್ರಿಗೆ ಉತ್ತರ ಸಿಕ್ಕಿಲ್ಲ, ಹಿಂಗಾಗಿ ಅವ್ರಿಗೆ ಪಾಯಿಂಟ್ ಹೋಗಿಲ್ಲ.
ಹೌದು.
ಒಟ್ಟ ಮುಗುಳ್ಯಾಳದವರು 6 ಪ್ರಶ್ನೆಗಳ ಪೈಕಿ ಜಾಗನೂರದವರು ನೇರವಾಗಿ 3 ಪ್ರಶ್ನೆಗೆ ಉತ್ತರ ಕೊಟ್ಟ 3 ಪಾಯಿಂಟ್ ಪಡ್ಕೊಂಡವರು. ಜಾಗನೂರದವರು 3 ಪಾಯಿಂಟ್ ಉಳ್ಕೊಂಡು ಈಗ ಜಾಗನೂರದವರು ಹಾಕಿರ್ತಕ್ಕಂಥ 6 ಪ್ರಶ್ನೆಗಳ ಪೈಕಿ ಇವ್ರು ಎಷ್ಟು ಪ್ರಶ್ನೆಗಳನ್ನ ಒಡೆದ್ರು ಅನ್ನುವಂಥದ್ದನ್ನು ನೋಡ್ತೀವಿ.
ಹಾ ಹಾ.
ಮೊದಲನೇದು ಲಕ್ಷ್ಮೀದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಜಾಗನೂರದವರು ಮುಗುಳ್ಯಾಳದವ್ರಿಗೆ ಹಾಕಿರ್ತಕ್ಕಂಥ ಮೊದಲನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಎದುರು ಏನು ಯಾವನು ಏನಿದಾವರಿಗಳಿಗೆ ಏನೇ ಏನಿ ಮಾಡಿ ಚಾಚಿದಳು ಪ್ರಶ್ನೆ. ಇದು ಹಾಕಿರ್ತಕ್ಕಂಥದ್ದು ಜಾಗನೂರವರು, ಉತ್ತರ ಹೊಡಿಬೇಕಾಗಿರ್ತಕ್ಕಂಥವ್ರು ಮುಗುಳ್ಯಾಳದವ್ರ.
ಹೌದ್ ಹೌದ್ರಿಪ್ಪ.
ಆದ್ರೆ ಮುಗುಳ್ಯಾಳದವ್ರಿಗೆ ಅದು ಉತ್ತರ ಸಿಕ್ಕಿಲ್ಲ.
ಹೌದ್.
ಉತ್ತರ ಸಿಕ್ಕಿಲ್ಲ. ಆದ್ರ ಪ್ರಶ್ನೆ ಚೆಕ್ ಮಾಡಿದಾಗ ಏನಾಗ್ಯದಪ್ಪ ಅಂದ್ರ, ನಾನು ಏನ್ ಮಾತು ಕೊಟ್ಟನಂದ್ರ ತಪ್ಪಾದ್ರ ಅಪೋಸಿಟ್ ತಂಡಕ್ಕೆ ಒಂದು ಪಾಯಿಂಟ್ ಕೊಡ್ತಾನಂತ ಮಾತು ಕೊಟ್ಟನ.
ಏನಾಗೈತ್ರಿಪ್ಪ? ಹೌದೌದು.
ಜಾಗನೂರದವ್ರು ಒಂದು ತಪ್ಪು ಏನ್ ಮಾಡ್ಯಾರಂದ್ರ, ಏನಿ ಮುಡಿ ಎನ್ನುವಂತ ಒಂದು ಶಬ್ದಕ್ಕ ಏನಿ ಮಾಡಿ ಎನ್ನುವಂತ ಒಂದು ಅಡಕನ್ನಿಟ್ಟಾರ. ಅಲ್ಲಿ ಮುಡಿ ಇರ್ತಕ್ಕಂಥದ್ದು ಮಾಡಿ ಆಗೈತಿ. ಹಿಂಗಾಗಿ ಆ ಒಂದು ಪ್ರಶ್ನೆ ತಪ್ಪಾಗ್ತದ. ಆ ತಪ್ಪಾಗಿದ್ದ ಪಾಯಿಂಟ್ ಯಾರಿಗೆ ಹೋಗ್ಬೇಕಂದ್ರ ಅದು ಮುಗುಳ್ಯಾಳದವ್ರಿಗೆ ಹೋಗ್ತದ. ಹಿಂಗಾಗಿ ಮುಗುಳ್ಯಾಳದವ್ರದ್ದು ಒಂದು ಪಾಯಿಂಟ್.
ಎರಡನೇ ಪ್ರಶ್ನೆ ಮಾಡ್ಯಾರ ಜಾಗನೂರದವರು. ಆಗ ಯಾವನು ಏನು ಏನದಿಂದ ಕೆಳಕ್ಕೆ ಬಿದ್ದ ಅಂತ ತಿಳ್ಕೊಂಡು ಪ್ರಶ್ನೆ ಸರಿ ಐತಿ. ಬ್ರಹ್ಮ ವಿವರ್ತ ಒಂದನೇ ಭಾಗದಾಗ ಪ್ರಶ್ನೆ ಮಾಡ್ಯಾರು. 317ನೇ ಪೇಜ್ ನಂಬರ್ ಗಲಗಲಿ ಅವರು ಬರೆದಂತ ಬುಕ್ಕ. ಮುಗಳಾಳದವ್ರಿಗೆ ಉತ್ತರ ಸಿಕ್ಕಿಲ್ಲ, ಇವ್ರಿಗೆ ಪಾಯಿಂಟ್ ಬಂದಿಲ್ಲ, ಒಂದ ಪಾಯಿಂಟ್ ಉಳ್ಕೊಂಡದ. ಇನ್ನು ಮೂರನೇ ಪ್ರಶ್ನೆ ಮಾಡ್ಯಾರ ಜಾಗನೂರದವರು. ಆಗ ಏನ ಕುಮಾರನಾದ ಯಾವನು ಏನರನ್ನು ತಡೆದ ಪ್ರಶ್ನೆ ಇದು. ಅದಕ್ಕ ಮುಗಳಾಳದವರು ನೇರವಾಗಿ ಉತ್ತರ ಕೊಟ್ಟವರು. ಸ್ಕಂದ ಪುರಾಣ ಮೂರನೇ ಭಾಗ 292ನೇ ಪೇಜ್ ನಂಬರ್ ಗಲಗಲಿ ಅವರು ಬರೆದಂತ ಬುಕ್ಕಿನೊಳಗೆ ಉತ್ತರ ಕೊಟ್ಟರು. ಹಿಂಗಾಗಿ ಇದಕ್ಕೆ ಉತ್ತರ ಸರಿ ಇದ್ದಿದ್ದಕ್ಕಾಗಿ ಒಂದು ಪಾಯಿಂಟ್ ನಾವು ಮುಗಳಾಳದವ್ರಿಗೆ ಕೊಡಬೇಕಾಕತಿ. ಒಟ್ಟು 2 ಪಾಯಿಂಟ್ ಮುಗಳಾಳದವರು ಅದು. ಇನ್ನ ನಾಲ್ಕನೇ ಸವಾಲ, ಇನ್ನು ಯಾವಳು ಏನಿಮಾ ಲಕ್ಷಣ ಏನುತ್ತೇನೆ ಕೇಳು ಅಂತೇಳಿ ಪ್ರಶ್ನೆ ಮಾಡ್ಯಾರ ಜಾಗನೂರದವರು. ಮುಗಳಾಳದವರು ನೇರವಾಗಿ ಮತ್ಸ್ಯ ಪುರಾಣ ಎರಡನೇ ಭಾಗ 317ನೇ ಪೇಜ್ ನಂಬರ್ ಗಲಗಲಿ ಅವರು ಬರೆದಂತ ಬುಕ್ನಾಗ ಉತ್ತರ ಕೊಟ್ಟಾರ. ಉತ್ತರ ಸರಿ ಐತಿ. ಮತ್ತೊಂದು ಪಾಯಿಂಟ್ ಮುಗಳಾಳದವರಿಗೆ ಬಂತು. ಒಟ್ಟು ಪಾಯಿಂಟ್ 3 ಪಾಯಿಂಟ್ಗಳು ಮುಗಳಾಳದವರು ಅದು. ಇನ್ನು ಐದನೇ ಪ್ರಶ್ನೆ, ಈಗ ಯಾವನು ಏನಿಂತೆಯಿಂದ ಯಾವಳು ಏನಕ್ಕಾಗಿ ಏನಾನ ಹೊರಟ ಅನ್ನುವಂಥ ಪ್ರಶ್ನೆ ಮಾಡ್ಯಾರು ಜಾಗನೂರದವರು. ಅದಕ್ಕೆ ಮುಗುಳ್ಯಾಳದವರು ಯಾವುದೇ ತರನಾಗಿರ್ತಕ್ಕಂಥ ಉತ್ತರ ಕೊಟ್ಟಿಲ್ಲ. ಅದು ಸ್ಕಂದ ಪುರಾಣ ಎರಡನೇ ಭಾಗ 248ನೇ ಪೇಜ್ ನಂಬರ್ ಗಲಗಲಿ ಅವರು ಬರೆದಂಥ ಬುಕ್ನಾಗ ಪ್ರಶ್ನೆ ಮಾಡ್ಯಾರ ಜಾಗನೂರದವರು. ಆದ್ರೆ ಜಾಗನೂರದವರು ಸ್ವಲ್ಪ ಎಡಿವ್ಯಾರ. ಹೆಂಗಪ್ಪ ಅಂದ್ರ ಪ್ರಶ್ನೆ ಪುರಾಣದೊಳಗ ಈಗ ಅನ್ನುವಂಥ ಶಬ್ದ ದೊಡ್ಡ ಈಲೆ ಬರದಾರು. ಇವ್ರ ಪ್ರಶ್ನೆ ಚೀಟಿ ಒಳಗ ತಪ್ಪು ಬರೆದು ಏನ್ ಮಾಡ್ಯಾರ ಅಂದ್ರ ಸಣ್ಣ ಈ ಬರದಾರ. ಸಣ್ಣ ಈ ಬರೆದಿದ್ದಕ್ಕಾಗಿ ಪ್ರಶ್ನೆ ತಪ್ಪಾಗ್ತದ. ಒಂದು ಪಾಯಿಂಟ್ ಅಪೋಸಿಟ್ ತಂಡಕ್ಕಂದ್ರೆ ಮುಗಳಾಳ ತಂಡಕ್ಕೆ ಹೋಗ್ತದ. ಮತ್ತೊಂದು ಪಾಯಿಂಟ್ ಮುಗಳಾಳ ತಂಡಕ್ಕೆ ಬತ್ತು. ಒಟ್ಟು ಪಾಯಿಂಟ್ 4. ಇನ್ನ ಕೊನೆಯ ಪ್ರಶ್ನೆ, ಇನ್ನು ಯಾವಳು ಏನ ಏನ ಸ್ವರೂಪರಾದ ಯಾವಿಯರ ಏನೇ ಹೇಳುತ್ತೇನೆ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ಯಾರ ಜಾಗನೂರದವರು. ಮುಗಳಾಳದವರು ನೇರವಾಗಿ ಬ್ರಹ್ಮ ವಿವರ್ತ ಒಂದನೇ ಭಾಗ 87ನೇ ಪೇಜ್ ನಂಬರ್ ಗಲಗಲಿ ಅವರು ಬರೆದಂತ ಬುಕ್ನಾಗ ಉತ್ತರ ಕೊಟ್ಟಾರ. ಉತ್ತರ ಸರಿ ಐತಿ. ಮತ್ತೊಂದು ಪಾಯಿಂಟ್ ಮುಗಳಾಳದವ್ರಿಗೆ ಬರ್ತದ. ಒಟ್ಟು 5 ಪಾಯಿಂಟ್. ಅವರು ನೇರವಾಗಿ 3 ಪ್ರಶ್ನೆಗೆ ಉತ್ತರ ಬಿಡಿಸ್ಯಾರು, 3 ಪಾಯಿಂಟ್ ತಗೊಂಡಾರ. ಇವರು ನೇರವಾಗಿ 3 ಪ್ರಶ್ನೆಗೆ ಉತ್ತರ ಬಿಡಿಸ್ಯಾರು, 3 ಪಾಯಿಂಟ್ ತಗೊಂಡಾರು. ಆದ್ರೆ ಅವ್ರು 2 ಪ್ರಶ್ನೆ ತಪ್ಪು ಬರ್ದಾರು. ಆ 2 ಪಾಯಿಂಟ್ ಇವರಿಗೆ ಬಂದು ಇವರು 5 ಅದು ಅವರು 3 ಉಳಿದು. 2 ಪಾಯಿಂಟ್ದಿಂದ ಆದಿಶಕ್ತಿ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಭಂಡಾರಹಳ್ಳಿ ಗ್ರಾಮದೊಳಗೆ ಹಮ್ಮಿಕೊಂಡಿರ್ತಕ್ಕಂಥ ಜಿದ್ದಾಜಿದ್ದಿನ ಡೊಳ್ಳಿನ ಸ್ಪರ್ಧೆ ಒಳಗ ಶ್ರೀ ವಿಠ್ಠಲ ಬೀರದೇವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಮುಗುಳಿಹಾಳ ಗ್ರಾಮದ ಕಲಾವಂತರು ವಿಜಯಶಾಲಿಯಾಗ್ಯಾರು. 500 ರೂಪಾಯಿ ಕಮಿಟಿ ಅವರವರಿಗೆ ಬೆಚ್ಚಿ ಕೊಡಬೇಕನ್ನುವಂತ ವಿಚಾರವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.
ಇದು ಪ್ರಶ್ನೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನ ಪಾಳ್ಯಕ್ ಪಾಳ್ಯಕ್ ನಾ ಘರ್ಷಣೆ ಮಾಡ್ರಿ ಅಂತ ಹೇಳಿದ್ನಿ. ಘರ್ಷಣೆ ಈ ಬಹುಮಾನಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿದ್ನಿ. ಎರಡೂ ತಂಡದವರ ಎರಡು ಘರ್ಷಣೆಯನ್ನು ಮಾಡ್ಯಾರು. ಎರಡಕ್ಕ ಅಪೋಸಿಟ್ ತಂಡದವ್ರು ಇಬ್ರು ಘರ್ಷಣೆಯನ್ನು ಬಿಡಿಸ್ಯಾರು. ಮೊದಲನೇದ ಜಾಗನೂರದವ್ರು ಹಾಕಿರ್ತಕ್ಕಂಥ ಘರ್ಷಣೆ ಏನಾಗಿತ್ತಂದ್ರ, ಅಣ್ಣನ ಮದುವೆ ಆಗ್ಲಾರ್ದ ತಮ್ಮನ ಮದುವೆ ಆದ್ರ ತಮಗೆ ಯಾವ ಪಾಪ ಹತ್ತೈತಿ ಅಂತೇಳಿ ಕೇಳಿದ್ರು ಅವ್ರ. ತಮಗೆ ಯಾವ ಪಾಪ ಹತ್ತಂದ್ರ ಅದ ಪೆರವ್ಯತೃತ್ವ ಅನ್ನುವಂಥ ಪಾಪ ಹತ್ತೈತಿ ಅಂತ ತಿಳ್ಕೊಂಡ ವಿಷ್ಣು ಪುರಾಣ 269ನೇ ಪೇಜ್ ನಂಬರ್ದೊಳಗ ಗಲಗಲೆಯರ್ ಬರೆದಂತ ಬುಕ್ನ್ಯಾಗ ಮುಗಳಾಳದವ್ರು ಉತ್ತರ ಬಿಡಿಸ್ಯಾರು, ಸರಿ ಐತಿ. ಎರಡನೇ ಪ್ರಶ್ನೆ ಜಾಗನೂರದವ್ರು ಮಾಡಿದ್ರು ಈ ಘರ್ಷಣೆ. ಆ ರಾಜ ಆದವ ಬ್ರಾಹ್ಮಣರಿಗೆ ಭೂಮಿ ದಾನ ಮಾಡದಿದ್ರ ಅವನಿಗೆ ಮುಂದಿನ ಜನ್ಮದಾಗ ಏನು ಸಿಗುದಿಲ್ಲ ಅಂತೇಳಿ ಜಾಗನೂರದವ್ರು ಮಾಡಿದ್ರು. ಅದಕ್ಕೆ ಮುಗಳಾಳದವ್ರು ಏನಂತ ಉತ್ತರ ಕೊಟ್ರಂದ್ರ, ರಾಜ ಆದವ ಬ್ರಾಹ್ಮಣರಿಗೆ ಭೂಮಿ ದಾನ ಮಾಡದಿದ್ರ ಅವನಿಗೆ ಊರಾಗ ಒಂದು ಗುಡಿಸಲು ಸತ್ಯಕ್ಕೆ ಸಿಗುದಿಲ್ಲ ಅಂತ ತಿಳ್ಕೊಂಡ ಗರುಡ ಪುರಾಣ ನಾಗೇಂದ್ರ ದೊಡಮನಿಯವರು ಬರೆದಂತ ಬುಕ್ನ್ಯಾಗ 86ನೇ ಪೇಜ್ ನಂಬರ್ ಒಳಗ ಉತ್ತರ ಕೊಟ್ಟರು. ಇದು ಕೂಡ ಘರ್ಷಣೆಕ ಉತ್ತರ ಸರಿ ಐತಿ. ಅವ್ರು ಹಾಕಿರ್ತಕ್ಕಂಥ ಎರಡೂ ಘರ್ಷಣೆಗೆ ಇವ್ರು ಉತ್ತರ ಬಿಡಿಸ್ಯಾರ. ಇನ್ ಇವ್ರು ಹಾಕಿರ್ತಕ್ಕಂಥ ಎರಡು ಘರ್ಷಣೆ ನೋಡೋಣ. ಮುಗಳಾಳದವರು ಒಂದೇ ಘರ್ಷಣೆ ಹಾಕ್ಯಾರು. ಬೆಳಕಿಂಡಿಯ ಬೆಳಕಿನಲ್ಲಿ ಕಾಣುವ ಧೂಳಿನ ಹೆಸರು ಏನು ಅಂತ ಕೇಳ್ಯಾರು. ಆ ಬೆಳಕಿಂಡಿ ಬೆಳಕಿನೊಳಗೆ ಕಾಣುವಂತ ಧೂಳಿನ ಹೆಸರ ತ್ರಸರೇನು ಅನ್ನುವಂಥದ್ದು, ತ್ರಸರೇನು ಅನ್ನುವಂತ ಒಂದು ಆ ಉತ್ತರವನ್ನ ಜಾಗನೂರದವ್ರು ಕೊಟ್ಟಾರು. ಅವ್ರದ್ದು ಸರಿ ಐತಿ. ಅದು ಕೂಡ ನೇರವಾಗಿ ಉತ್ತರವನ್ನು ಬಿಡಿಸ್ಯಾರ ಅವರು. ಮತ್ಸ್ಯ ಪುರಾಣ 2ನೇ ಭಾಗ 311ನೇ ಪೇಜ್ ನಂಬರ್ ಗಲಗಲಿ ಅವರು ಬರೆದಂತ ಬುಕ್ನ್ಯಾಗ ಜಾಗನೂರದವರು ಉತ್ತರ ಬಿಡುಗಡೆ ಮಾಡ್ಯಾರ. ಇನ್ನ ಎರಡನೇ ಘರ್ಷಣೆಯನ್ನ ಮುಗಳಾಳದವರು ಅವ್ರಿಗೆ ಕೇಳಿದ್ರ, ಬ್ರಹ್ಮಚಾರಿಗಳು ಯಾರ ಕರೆದು ಹೇಳಿದಾಗ ಶಾಸ್ತ್ರ ಅಧ್ಯಯನ ಮಾಡ್ತಾರೋ ಅಂತ ತಿಳ್ಕೊಂಡ. ಅದಕ್ಕೆ ಅವರು ಜಾಗನೂರದವ್ರು ನೇರವಾಗಿ ಉತ್ತರ ಕೊಟ್ಟಾರ. ಗುರು ಕರೆದು ಹೇಳಿದಾಗ ಬ್ರಹ್ಮಚಾರಿಗಳು ಶಾಸ್ತ್ರ ಅಧ್ಯಯನ ಮಾಡ್ತಾರೋ ಅಂತ ತಿಳ್ಕೊಂಡ ಉತ್ತರ ಬಿಡಿಸ್ಯಾರು. ಎದ್ರಾಗಂದ್ರೆ ಮತ್ಸ್ಯ ಪುರಾಣ 1ನೇ ಭಾಗ 140ನೇ ಪೇಜ್ ನಂಬರ್ ಗಲಗಲಿ ಅವರು ಬರೆದಂತ ಬುಕ್ನ್ಯಾಗ ಉತ್ತರ ಬಿಡಿಸ್ಯಾರು. ಇವರ ಕೇಳಿದ ಎರಡು ಘರ್ಷಣೆಗೆ ಅವರು ಉತ್ತರ ಕೊಟ್ಟಾರು, ಅವ್ರು ಕೇಳಿದ ಎರಡು ಘರ್ಷಣೆಗೆ ಇವರು ಉತ್ತರ ಕೊಟ್ಟಾರ. ಆದ್ರ ಪ್ರಶ್ನೆಗಳನ್ನು ಬರಿಬೇಕಾದ್ರ ಅವರ ಅಡೆತಡೆ ಮಾಡಿಕೊಂಡ ಕಾರಣಕ್ಕಾಗಿ ಜಾಗನೂರ್ ಅವ್ರ 2 ಪಾಯಿಂಟ್ ಏನು ಮುಗಳಾಳದವ್ರಿಗೆ ಬಂದೈತಿ. ಮುಗಳಾಳದವ್ರು 2 ಪಾಯಿಂಟ್ನಿಂದ ಹೆಚ್ಚಾಗ್ಯಾರು. ಇಲ್ಲಿವರೆಗೆ ಇಷ್ಟು ನನ್ನ ನಿರ್ಣಯ ಆಗಿತ್ತು. ಹಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಲೌಕಿಕ ಮತ್ತು ಒಂದು ಪೌರಾಣಿಕ ವಿಷಯವನ್ನು ತೆಗೆದುಕೊಂಡು ಎರಡೂ ಕಲಾ ತಂಡದವರು ಬಹಳ ಮಾರ್ಮಿಕವಾಗಿ ಅತ್ಯದ್ಭುತವಾಗಿರ್ತಕ್ಕಂಥ ನುಡಿಗಳನ್ನಾಡಿ ಅವರ ಪಾಳ್ಯದೊಳಗೆ ಅವರ ತಾಯಿಯನ್ನು ಹೆಚ್ಚು ಮಾಡಿ, ಇವ್ರ ಪಾಳ್ಯದೊಳಗೆ ಇವರ ತಂದೆಯನ್ನು ಹೆಚ್ಚು ಮಾಡಿದ್ರು. ಆ ಕಡೆ ಪಾಳ್ಯದೊಳಗೆ ನಾನು ಜಾಗನೂರ ಆ ಪ್ರೇಮ ಮತ್ತು ಕರಿಯಪ್ಪ ಅವರಿಬ್ಬರನ್ನು ಪರಿಚಯ ಮಾಡಿಕೊಟ್ಟಿದ್ನಿ. ಆದ್ರೆ ಈ ಈಚೆ ಕಡೆ ಮುಗುಳಿಹಾಳ ಕಲಾ ತಂಡದ ಮುಖ್ಯ ಗಾಯಕರಾಗಿರ್ತಕ್ಕಂಥ ಸಿದ್ದು ಅಣ್ಣ ಬಡಗೇರ ಸಾಕಿನ ಮುಗುಳಿಹಾಳ ಇವರು ಅದ್ಭುತವಾಗಿರ್ತಕ್ಕಂಥ ಒಂದು ಕಲಾ ಪ್ರತಿಭೆ. ಮೊದಮೊದಲು ಡೊಳ್ಳಿನ ಪದದೊಳಗ ಗುರುತಿಸಿಕೊಂಡು ಮುಗುಳಿಹಾಳ ಮಹಾದೇವ ಗುರುಗಳು ಇರುವಂತಹ ಸಂದರ್ಭದೊಳಗ ಡೊಳ್ಳಿನ ಪದವನ್ನು ಹಾಡ್ತಕ್ಕಂಥ ಒಂದು ಕಲಾವಂತರು. ನಡನಡುವೆ ಏನೋ ಒಂದು ಕಾರಣಾಂತರಗಳಿಂದ ಇವರು ಡೊಳ್ಳಿನ ಪದವನ್ನು ಹಾಡೋದು ಬಿಟ್ಟಿದ್ರು. ಈಗ ಪುನಃ ಡೊಳ್ಳಿನ ಪದಗಳನ್ನು ಚಾಲೂ ಮಾಡ್ಯಾರ. ಉತ್ತರ ಕರ್ನಾಟಕದೊಳಗೆ ಹೆಸರಾಂತ ಜಾನಪದ ಕವಿಗಳು ಸಹಿತ ಇವರಾಗಿದ್ದಾರೆ. ಇವ್ರಿಗೂ ಕೂಡ ಒಂದು ತಮ್ಮ ಕಡೆಯಿಂದ ಜೋರಾದ ಚಪ್ಪಾಳೆ ಬರಲಿ, ಅವರ ಒಂದು ಸೇವೆ ನಿರಂತರವಾಗಿರಲಿ ಅನ್ನುವಂಥ ಮಾತನ್ನ ವ್ಯಕ್ತಪಡಿಸ್ತಾ ಇಲ್ಲಿವರೆಗೆ ನನ್ನನ್ನು ಕರೆಸಿ ಈ ಒಂದು ನಿರ್ಣಯ ಸ್ಥಾನಕ್ಕೆ ನನ್ನ ಮೇಲ್ಗಡೆ ಕುಂಡ್ರಿಸಿ ತಾವೆಲ್ಲರೂ ಕೆಳಗಡೆ ಕುಂತ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿನಿ. ಮತ್ತೊಮ್ಮೆ ಮಾಡಿರಿ. ಮತ್ತೊಮ್ಮೆ ಮಗದೊಮ್ಮೆ ಬಂಡಾರಹಳ್ಳಿ ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ, ತಾಯಿ ತಂದೆ ಬಳಗದವರಿಗೆ, ಗುರು ಹಿರಿಯದವರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯಂದಿರಿಗೆ, ಬಂಧು ಬಳಗದವರಿಗೆ ಹಾಗೂ ಎಲ್ಲ ಕಲಾ ಪ್ರೇಮಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಬೆಳಗಿನ ಜಾವದ ನಮಸ್ಕಾರಗಳನ್ನು ಅರ್ಪಿಸಿ ನನ್ನ ಕಾರ್ಯಕ್ರಮಕ್ಕೆ, ಈ ಒಂದು ನಿರ್ಣಯ ಕಾರ್ಯಕ್ರಮಕ್ಕೆ ವಿರಾಮ ನೀಡ್ತೀನಿ. ಎಲ್ಲರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ,
ನಮಸ್ಕಾರ.